ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹತ್ತೊಂಬತ್ತನೇ ಕಂತಿನ ಹಣ ನಿನ್ನೆ ಕೂಡ ಸಾಕಷ್ಟು ಫಲಾನುಭವಿಗಳಿಗೆ, ಸಾಕಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಗೃಹಲಕ್ಷ್ಮಿಯರಿಗೆ ಜಮಾ ಆಗಿದೆ. ಹಾಗೆ ಇಂದು ಕೂಡ ಹದಿನೇಳು ಜಿಲ್ಲೆಗಳಿಗೆ, ಈ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮಾ ಆಗ್ತಾ ಇರ್ತಕ್ಕಂಥದ್ದು. ಈಗ ಮೊದಲು ಎರಡು ಸಾವಿರ ಮಾತ್ರ ಬಿಡುಗಡೆ ಮಾಡಲಾಗಿದೆ. ಎರಡು ಸಾವಿರದ ಐದುನೂರು ಕೋಟಿ ಫಂಡ್ ಮಾತ್ರ ರಿಲೀಸ್ ಆಗಿತ್ತಂತೆ. ಅದಕ್ಕೋಸ್ಕರ ಹದಿನೇಳನೇ ಕ ಈ ಒಂದು ಹತ್ತೊಂಬತ್ತನೇ ಕಂತಿನ ಹಣವನ್ನು ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ಇದನ್ನ ಕ್ಲಿಯರ್ ಮಾಡಿ ತದನಂತರ ನಾವು ಇಪ್ಪತ್ತನೇ ಕಂತಿನ ಹಣ ಕಡ ಹಣ ಕೂಡ ಕೊಡ್ತೇವೆ ಅಂತಕ್ಕಂತಹ ಆಶ್ವಾಸನೆಯನ್ನ Laxmi hebbalkar ಅವರು ಕೊಟ್ಟಿದ್ದಾರೆ. ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಿಗೆ ಈಗಾಗಲೇ ಬಂದಿದೆ, ಇನ್ನು ಯಾವ ಜಿಲ್ಲೆಗಳಿಗೆ ಹಣ ಬರೋದಿದೆ, ಈ ಒಂದು ವಿಷಯದ ಕುರಿತಾಗಿ ಸಂಪೂರ್ಣವಾದ ಮಾಹಿತಿಯನ್ನ ನಾವು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿ ಕೂಡ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಇದೇ ರೀತಿ ಹೊಸ ಅಪ್ಡೇಟ್ಗಳನ್ನ, ಇಂಪಾರ್ಟೆಂಟ್ ಮಾಹಿತಿಗಳನ್ನ ತರ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬಂದ್ಬಿಡೋಣ. ವೀಕ್ಷಕರೇ, ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಮಹಿಳೆಯರಿದ್ರಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ. ಹಾಗಾಗಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಯಾವ ಯಾವ ಫಲಾನುಭವಿಗಳಿಗೆ ಈಗಾಗಲೇ ಜಮಾ ಆಗಿದೆ ಅಂದ್ರೆ, ಟೋಟಲಿ ನಾವು ಪರ್ಸೆಂಟೇಜ್ ವೈಸ್ ನೋಡೋದಾದ್ರೆ ಸುಮಾರು ಮೂವತ್ತು ಪರ್ಸೆಂಟ್ಗಿಂತ ಹೆಚ್ಚಿನ ಫಲಾನುಭವಿಗಳಿಗೆ ಹಣ ಜಮಾ ಆಗಿದೆ ಅಂತ ಹೇಳ್ಬೋದು. ಇನ್ನು ಐವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಫಲಾನುಭವಿಗಳಿಗೆ ಹಣ ಜಮಾ ಆಗಬೇಕಾಗಿದೆ. ಇನ್ನು ಬಹಳಷ್ಟು ಫಲಾನುಭವಿಗಳು ಬಾಕಿ ಇದ್ದಾರೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಒಂದೇ ದಿನದಲ್ಲಿ ಅಥವಾ ಎರಡೇ ದಿನದಲ್ಲಿ ಬಿಡುಗಡೆ ಮಾಡಿ ಕ್ಲಿಯರ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಈಗ ಎರಡು ದಿನ ಆಯಿತು ಬಿಡುಗಡೆ ಆಗಿ, ಅದಕ್ಕೋಸ್ಕರ ಈ ಒಂದು ವಾರದಲ್ಲಿ ಪೂರ್ತಿಯಾಗಿ ನಿಮ್ಗೆ ಹಣ ಬರ್ತಾನೆ ಇರುತ್ತೆ, ಓಕೆನಾ? ಈ ಒಂದು ವಾರ ಏನಿದೆಯಲ್ಲ ಪೂರ್ತಿಯಾಗಿ ನಿಮಗೆ ಹಣ ಜಮಾ ಆಗ್ತಾನೆ ಇರುತ್ತೆ, ಹತ್ತೊಂಬತ್ತನೇ ಕಂತಿನ ಹಣ. ಯಾಕಂದ್ರೆ ಒಂದು ಎರಡು ದಿನಗಳಲ್ಲಿ ಜಮಾ ಮಾಡಿ ಕ್ಲಿಯರ್ ಮಾಡ್ತಕ್ಕಂತಹ ಕಂತುಗಳಲ್ಲ ಇವು. ಸುಮಾರು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳಿದ್ರಿ. ಹಂತ ಹಂತವಾಗಿ ಎಲ್ಲ ಜಿಲ್ಲೆಗಳಲ್ಲಿರ್ತಕ್ಕಂತಹ ಎಲ್ಲ ಗ್ರಾಮದಲ್ಲಿ, ಎಲ್ಲ ತಾಲೂಕಿನಲ್ಲಿ ಇಂತಹ ಒಂದು ಫಲಾನುಭವಿಗಳಿಗೂ ಕೂಡ ಹಣ ಹೋಗ್ಬೇಕಂತ ಹೇಳ್ಬಿಟ್ಟು ಆ ಮಾಹಿತಿ ಇರತ್ತೆ. ಅದಕ್ಕೋಸ್ಕರ ಅದಕ್ಕೆ ಟೈಮ್ ತಗೊಳತ್ತೆ. ಆದರೆ ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂಥ ಅಗತ್ಯವಿಲ್ಲ, ಪ್ರತಿಯೊಬ್ಬರಿಗೂ ಕೂಡ ಹಣ ಜಮಾ ಆಗುತ್ತೆ. ಎಲಿಜಿಬಲ್ ಇದ್ದಿದೆ ಆದರೆ ಪ್ರತಿಯೊಬ್ಬರಿಗೂ ಕೂಡ ಹಣ ಜಮಾ ಆಗುತ್ತೆ. ಭಯಪಡಬೇಕಾಗಿರುವಂಥ ಅವಶ್ಯಕತೆ ಇಲ್ಲ. ಹಣ ಬರೋದಿಲ್ಲ, ನಮ್ಗೆ ಹೆಲ್ಪ್ ಆಗ್ತಾ ಇತ್ತು, ಇನ್ನೇನು ಬಂದ್ ಆಗಿಬಿಡ್ತಾ ಹಣ ಬರೋದು ಅಂತ ಹೇಳ್ಬಿಟ್ಟು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಡೆಫಿನೆಟ್ಲಿ ಹಣ ಬರುತ್ತೆ. ಯಾರು ಎಲಿಜಿಬಲ್ ಇದ್ದರೆ ಡೈರೆಕ್ಟ್ಲಿ ನಿಮ್ಮ ಖಾತೆಗಳಿಗೆ ಹಣ ಬರುತ್ತೆ. ಇನ್ನು ನಿಮ್ಮ ಅಕೌಂಟ್ಸ್ಗಳು ಏನಾದರೂ ಡೆಡ್ ಅಕೌಂಟ್ ಅಂತ ಆಗಿದೆ ಆದರೆ ನಿಮಗೆ ಹಣ ಬರೋದಿಲ್ಲ. ನೀವು ಎಲಿಜಿಬಲ್ ಇರ್ತೀರಿ, ಆದರೆ ನಿಮ್ಮ ಅಕೌಂಟಲ್ಲಿ ಟ್ರಾನ್ಸಾಕ್ಷನ್ ಇರೋದಿಲ್ಲ, ಹಾಗಾಗಿ ನಿಮ್ಮ ಅಕೌಂಟು ಡೆಡ್ ಅಕೌಂಟ್ ಅಂತ ಆಗಿರುತ್ತೆ. ಆಮೇಲೆ ನಿಮ್ಮ ಅಕೌಂಟ್ಗಳಿಗೆ ಹಣ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ನಾನು ಈಗಾಗಲೇ ನಾನು ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದನ್ನು ಈಗಲೂ ಕೂಡ ನಿಮಗೆ ಕ್ಲಿಯರಿಟಿ ಕೊಡ್ತೀನಿ. ಯಾಕಂದರೆ ಬಹಳಷ್ಟು ಮಹಿಳೆಯರದು ಈ ರೀತಿ ಆಗಿರ್ತಕ್ಕಂತಹ ಕಾರಣಕ್ಕಾಗಿ ಇದನ್ನು ತಿಳಿಸಿ ನಿಮಗೆ ಯಾವ ಯಾವ ಜಿಲ್ಲೆಗಳಲ್ಲಿ ಅಂತ ಹೇಳ್ಬಿಟ್ಟು ಮಧ್ಯದಲ್ಲಿ ತಿಳಿಸ್ತೀನಿ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ವೀಕ್ಷಕರೇ, ಈಗಾಗಲೇ ಬಹಳಷ್ಟು ಫಲಾನುಭವಿಗಳ ಅಕೌಂಟ್ಸ್ಗಳು ಏನಾಗಿದ್ದಾವೆ, ಡೆಡ್ ಅಕೌಂಟ್ ಅಂತ ಆಗಿದ್ದಾವೆ. ಡೆಡ್ ಅಕೌಂಟ್ ಅಂತ ಯಾಕೆ ಆಗ್ತಾವಂದ್ರೆ ನೀವು ಟ್ರಾನ್ಸಾಕ್ಷನ್ ಮಾಡಿಸ್ಕೊಳ್ಳೋದಿಲ್ಲ. ಇಲ್ಲಿ ಸಿಟಿಯಲ್ಲಿ ಇರ್ತಕ್ಕಂತಹ ಫಲಾನುಭವಿಗಳು ಆದಷ್ಟು ಫೋನ್ಪೇಗಳನ್ನು ಹೊಂದಿರ್ತಾರೆ ಅಥವಾ ಮೊಬೈಲ್ಗಳಲ್ಲಿ ಆ ಫೋನ್ಪೇ ಲಾಗಿನ್ ಅಥವಾ ಗೂಗಲ್ ಪೇ ಅಥವಾ ಅಮೆಝಾನ್ ಪೇ ಅಥವಾ ಈ ರೀತಿ ನೀವು ಫೋನ್ಪೇ ಮುಖಾಂತರ ಟ್ರಾನ್ಸಾಕ್ಷನನ್ನು ಮಾಡಿಸಿರ್ತೀರಿ. ಆದರೆ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ಮೊಬೈಲ್ ಕೂಡ ಇಡೋದಿಲ್ಲ, ಆ್ಯಂಡ್ರಾಯ್ಡು, ಅದೇ ರೀತಿಯಾಗಿ ಫೋನ್ಪೇ ಕೂಡ ಯೂಸ್ ಮಾಡ್ಕೊಳ್ತಿರೋದಿಲ್ಲ. ಹಾಗಾಗಿ ಬ್ಯಾಂಕ್ಗಳಿಗೆ ಬರುವಂಥ ಅವಶ್ಯಕತೆಯೂ ಕೂಡ ಇರೋದಿಲ್ಲ ಅವ್ರದ್ದು. ಯಾಕಂದರೆ ಬ್ಯಾಂಕ್ಗಳಲ್ಲಿ ಅವರು ಟ್ರಾನ್ಸಾಕ್ಷನೇ ಮಾಡಿಸ್ಕೊಳ್ಳೋದಿಲ್ಲ, ಅಲ್ಲೇ ಎಲ್ಲ ಕೂಡ ಆಫ್ಲೈನ್ನಲ್ಲಿ ಅಂದರೆ ಕೈ ಕೈಯಿಂದಾನೇ ಅವರು ದುಡ್ಡನ್ನು ತೆಗೆದುಕೊಳ್ಳೋದು ಅಥವಾ ಕೊಡೋದು ನಡೀತಾ ಇರತ್ತೆ ವ್ಯವಹಾರಗಳು. ಅದಕ್ಕೋಸ್ಕರ ಅವರು ಬ್ಯಾಂಕ್ಗೆ ಹೆಚ್ಚಾಗಿ ಕಾಂಟ್ಯಾಕ್ಟ್ ಇರೋದಿಲ್ಲ. ಹಾಗಾಗಿ ಅವರ ಅಕೌಂಟು ಡೆಡ್ ಅಕೌಂಟ್ ಅಂತ ಆಗಿರುತ್ತೆ, ಟ್ರಾನ್ಸಾಕ್ಷನ್ ಮಾಡಿಸಿರಲ್ಲ ಕಾರಣಕ್ಕಾಗಿ. ತದನಂತರ ಏನಾಗುತ್ತೆ, ಸ ಒಂದು ಬ್ಯಾಂಕ್ನವರು ಡೆಡ್ ಅಕೌಂಟ್ ಅಂತ ಮಾಡಿರ್ತಾರೆ. ಆಮೇಲೆ ಯಾವುದೇ ನಿಮಗೆ ಗೃಹಲಕ್ಷ್ಮಿ ಅಷ್ಟೇ ಅಲ್ಲ, ಬೇರೆ ಬೇರೆ ಸ್ಕೀಮ್ಸ್ಗಳಿಂದನೂ ಕೂಡ ಹಣ ಬರಬೇಕಂದ್ರೆ ಅದು ಬರೋದಿಲ್ಲ. ವಾಪಸ್ ಬರೋ ಬಂದ್ಬಿಟ್ಟು ಅವರ ಯಾವ ಇಲಾಖೆದಿಂದ ಬಂದಿರತ್ತೆ ಆ ಇಲಾಖೆಗೆ ವಾಪಸ್ ಹೋಗ್ಬಿಡತ್ತೆ. ಅದಕ್ಕೆ ಪ್ರತಿಯೊಬ್ಬರು ಕೂಡ ನಿಮ್ಮ ಅಕೌಂಟ್ಗಳನ್ನು ಚೆಕ್ ಮಾಡ್ಕೊಳ್ಳಿ, ಡೆಡ್ ಅಕೌಂಟ್ ಇದೆ ಆಗಿದೆಯಾ ಅಂತ ಹೇಳ್ಬಿಟ್ಟು ಟ್ರಾನ್ಸಾಕ್ಷನ್ ಮಾಡ್ಕೊಳ್ಳಿ. ಒಂದು ವೇಳೆ ಡೆಡ್ ಅಕೌಂಟ್ ಅಂತಾನೆ ಆಗಿದ್ದೆ ಆದರೆ ಟ್ರಾನ್ಸಾಕ್ಷನ್ ಮಾಡಿಸ್ಕೊಳ್ಳಿ. ಅಮೌಂಟ್ ಹಾಕೋದು ತೆಗೆದು ಮಾಡಿದ್ದೆ ಆದರೆ ನಿಮಗೆ ಮತ್ತೆ ಗೃಹಲಕ್ಷ್ಮಿ ಹಣ ಜಮಾ ಆಗಲಿಕ್ಕೆ ಪ್ರಾರಂಭವಾಗತ್ತೆ. ಓಕೆನಾ? ಇಷ್ಟು ನಿಮಗೆ ಸಿಕ್ಕಿದ್ರೆ ಇನ್ನು ಹದಿನೇಳು ಜಿಲ್ಲೆಗಳು ಯಾವುವು ಅನ್ನುವಂಥದ್ದನ್ನು ನೋಡೋಣ. ಅದಕ್ಕಿಂತ ಮುಂಚೆ ಯಾವ ಯಾವ ಜಿಲ್ಲೆಗಳಿಗೆ ನಿನ್ನೆ ಬಂದಿದೆ ಅನ್ನೋದಾದರೆ, ಬಳ್ಳಾರಿ ಜಿಲ್ಲೆದವರಿಗೆ ಹೆಚ್ಚಾಗಿ ಜಮಾ ಆಗಿರ್ತಕ್ಕಂಥದ್ದು, ಅದೇ ರೀತಿಯಾಗಿ ಕಲಬುರಗಿ ಜಿಲ್ಲೆದವರಿಗೆ, ಅದೇ ರೀತಿಯಾಗಿ ಹಾಸನ ಜಿಲ್ಲೆದವರಿಗೆ, ಅದೇ ರೀತಿಯಾಗಿ ವಿಜಯನಗರ, ಧಾರವಾಡ ಜಿಲ್ಲೆಗಳಿಗೆ, ಬೆಳಗಾವಿ ಡಿಸ್ಟಿಕ್ಕು ಕೂಡ ಜಮಾ ಆಗಿರ್ತಕ್ಕಂಥದ್ದು. ಬಹಳಷ್ಟು ಜನ ಕಮೆಂಟ್ ಕೂಡ ಮಾಡಿದ್ದಾರೆ. ದಾವಣಗೆರೆದವ್ರಿಗೂ ಕೂಡ ಹಣ ಜಮಾ ಆಗಿದೆ ಅಂತ ಬಹಳಷ್ಟು ಕಮೆಂಟ್ಗಳು ಹೆಚ್ಚಾಗಿ ಯಾವ ಯಾವ ಜಿಲ್ಲೆಗಳಿಂದ ಬಂದಿದ್ದಾವೆ ಅನ್ನುವಂಥದ್ದನ್ನು ತಿಳಿಸ್ತಾ ಇದೆ ನಿಮಗೆ. ಇನ್ನು ಯಾವ ಯಾವ ಜಿಲ್ಲೆಗಳಿಗೆ ಬರಬೇಕಾಗಿದೆ ಅಂದರೆ ಕೊಪ್ಪಳ, ಮಂಡ್ಯ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಈ ಒಂದು ಜಿಲ್ಲೆಗಳಿಗೆ ಹಣ ಬರಬೇಕಾಗಿದೆ. ಈಗಾಗಲೇ ನಾನು ಹೇಳಿದ್ದೀನಿ, ಆ ಜಿಲ್ಲೆದವ್ರಿಗೂ ಕೂಡ ಇನ್ನೂ ಬರಬೇಕಾಗಿದೆ. ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮಾತ್ರ ಹಣ ಜಮಾ ಆಗಿದೆ, ಅಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಪೂರ್ತಿಯಾಗಿ ಜಮಾ ಆಗಿಲ್ಲ. ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಹಣ ಜಮಾ ಆಗಿರುತ್ತೆ. ಇನ್ನು ಹಲವಾರು ಫಲಾನುಭವಿಗಳು ಬಾಕಿ ಇರ್ತಾರೆ. ಅವರೆಲ್ಲರ ಖಾತೆಗಳಿಗೆ ಹಣ ಹಾಕಲಿಕ್ಕೆ ಒಂದು ವಾರನಾದರೂ ಕ್ಲಿಯರ್ ಆಗಿ ಬೇಕೇ ಬೇಕು. ಅಷ್ಟಂತೂ ಸಮಯ ಬೇಕೇ ಬೇಕಾಗತ್ತೆ. ಹದಿನೈದು ದಿನ ಹೇಳಿದ್ರು ಮೊದಲು, ಈಗ ಒಂದು ವಾರದಲ್ಲಿ ಕ್ಲಿಯರ್ ಮಾಡ್ತೀವಂತ ಹೇಳಿದ್ದಾರೆ. ಸೊ ನೋಡೋಣ ಕಾಯ್ದು, ಈ ವಾರದಲ್ಲಿ ಪೂರ್ತಿಯಾಗಿ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗಿ ಕ್ಲಿಯರ್ ಆಗತ್ತೆ. ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋಂಥ ಅಗತ್ಯವಿಲ್ಲ. ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಅಪ್ಡೇಟು ಸಿಕ್ಕಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟೆ ಫ್ರೆಂಡ್ಸ್.